ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನಂತರ ಯಾರಾದ್ರೂ ದೊಡ್ಡ ಮಟ್ಟದ ಅಭಿವೃದ್ಧಿ ಮಾಡಿದ್ರೆ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಅದು ಸಿದ್ದರಾಮಯ್ಯ ಸಾಹೇಬರು ಮಾತ್ರ. ಅದನ್ನಷ್ಟೇ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿರೋದು. ನ್ಯಾಷನಲ್ ಹೈವೇ ಆಗಿದೆ. ಆ ನ್ಯಾಷನಲ್ ಹೈವೇ ಆಗೋದಕ್ಕೆ ಮುಖ್ಯ ಕಾರಣ ಸಿದ್ದರಾಮಯ್ಯ ಸಾಹೇಬರು ಮತ್ತು ಎಸ್ ಸಿ ಮಹದೇವಪ್ಪ ಸಾಹೇಬರು. ಸತ್ಯ ಹೇಳಿ ಜನ ನಿಮ್ಮನ್ನು ಕೂಡ ಒಪ್ತಾರೆ. ಸುಮ್ನೆ ಗೋಸುಂಬೆ ತರ ಬಣ್ಣ ಬದಲಾಯಿಸಿದ್ರೆ ಜನ ನಿಮ್ಮನ್ನು ಒಪ್ಪಲ್ಲ. ಸಿದ್ದರಾಮಯ್ಯನವರು ಛಲದಂಕ ಮಲ್ಲನಂತೆ ಯಾವ್ದಕ್ಕೂ ಎದುರದೆ ಆ ಅಭಿವೃದ್ಧಿ ಮಾಡಿದ್ರಿಂದ ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಯಾವುದೇ ರೀತಿ ಪಾರ್ಕಿಂಗ್ ಸಮಸ್ಯೆ ಇಲ್ಲ. ಕೆಲವು ವ್ಯಕ್ತಿಗಳು ಹೇಳ್ತಾರೆ ಸಿದ್ದರಾಮಯ್ಯನವರು ದೊಡ್ಡ ಮಟ್ಟದ ಅಭಿವೃದ್ಧಿ ಮಾಡಿದ್ದಾರೆ, ಆಸ್ಪತ್ರೆಗಳು ಕಟ್ಟಿದ್ದಾರೆ, ರಸ್ತೆಗಳು ಕಟ್ಟಿದ್ದಾರೆ, ಎಲ್ಲಾ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಇದೇ 4 ತಿಂಗಳು ಮುಂಚೆ ಅದೇ ವ್ಯಕ್ತಿ ಹೇಳಿದ್ದಾರೆ. ಆದ್ರೆ ಈಗ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡ್ತಾರೆ, ಅವ್ರು ನೋಡೋದಕ್ಕೆ ನಗು ಬರುತ್ತೆ. ಇವ್ರು 45ರಿಂದ 50 ಸಾವಿರ ಕೋಟಿವರೆಗೂ ಆ ಸರ್ಕಾರ 2013ರಿಂದ 18ರವರೆಗೂ ಕೊಟ್ಟಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರನ್ನೇ ಸಿದ್ದರಾಮಯ್ಯನವರು ಫಾಲೋ ಕೂಡ ಮಾಡ್ತಾರೆ. ಈ ಇಬ್ರು ಕೂಡ ಶೋಷಿತರ ಪರವಾಗಿ ನಿಂತಿರುವಂತವ್ರು. ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಅಪಾರವಾದ ಗೌರವ ಇದೆ.
ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರು ಅಭಿವೃದ್ಧಿ ಬಗ್ಗೆ ನೀಡಿದಂತ ಹೇಳಿಕೆ ವಿವಾದವನ್ನ ಪಡ್ಕೊಂಡ್ಬಿಟ್ಟಿದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ? ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಾ? ಒಬ್ಬ ಮೈಸೂರು ನಾಗರಿಕನಾಗಿ ಏನ್ ಹೇಳ್ತೀರಾ?
ಯಾವ ರೀತಿ ವಿವಾದ ಇದು? ವಿವಾದ ಸೃಷ್ಟಿ ಮಾಡ್ತಾ ಇದಾರೆ ಅಷ್ಟೇ ವಿಪಕ್ಷದವರು. ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಮಹಾರಾಜರ ಬಗ್ಗೆ ಯಾವುದೇ ರೀತಿ ತಪ್ಪಾಗಿ ಹೇಳಿಕೆ ನೀಡಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನಂತರ ಈ ಮೈಸೂರು, ಹಳೆ ಮೈಸೂರು ಪ್ರಾಂತ್ಯಕ್ಕೆ ಏನಾದ್ರು ಅಭಿವೃದ್ಧಿ ಆಗಿದ್ರೆ, ಕೃಷ್ಣರಾಜ ಒಡೆಯರ ನಂತರ ಏನಾದ್ರು ಹಳೆ ಮೈಸೂರು ಪ್ರಾಂತ್ಯ ಅಭಿವೃದ್ಧಿ ಆಗಿದ್ರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಅಷ್ಟೇ. ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತೆ ಸಿದ್ದರಾಮಯ್ಯ ಸಾಹೇಬರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಅಪಾರವಾದ ಗೌರವ ಇದೆ. ಏಕೆ ಅಂತಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಈ ಹಿಂದೆ ದಲಿತ ಸಮಾಜಕ್ಕೆ ಮತ್ತು ಹಿಂದುಳಿದವರಿಗೆ ಮೀಸಲಾತಿಯನ್ನ ಸರ್ಕಾರಗಳು ಬರೋಕ್ಕೂ ಮುಂಚೆ ಸ್ವತಂತ್ರ ಪೂರ್ವದಲ್ಲೇನೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮೀಸಲಾತಿಯನ್ನ ಜಾರಿಗೆ ತಂದಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಮೀಸಲಾತಿ ಪರ ಇರುವಂತವ್ರು. ಈ ಇಬ್ರು ಕೂಡ ಶೋಷಿತರ ಪರವಾಗಿ ನಿಂತಿರುವಂತವ್ರು. ಅದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕೊಡುಗೆ ಅಪಾರವಾಗಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರನ್ನೇ ಸಿದ್ದರಾಮಯ್ಯನವರು ಫಾಲೋ ಕೂಡ ಮಾಡ್ತಾರೆ. ಅದರಿಂದ ಸಿದ್ದರಾಮಯ್ಯನವರಾಗ್ಲಿ ಯತೀಂದ್ರ ಸಿದ್ದರಾಮಯ್ಯನವರಾಗ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ವಿರುದ್ಧ ಯಾವುದೇ ರೀತಿ ಹೇಳಿಕೆ ಕೊಟ್ಟಿಲ್ಲ. ವಿಪಕ್ಷದವ್ರಿಗೆ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡ್ಲಿಕ್ಕೆ ಯಾವುದೇ ವಿಷಯ ಇಲ್ಲ, ಯತೀಂದ್ರ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡ್ಲಿಕ್ಕೆ ಯಾವುದೇ ವಿಚಾರ ಇಲ್ಲ. ಯಾಕೆಂದ್ರೆ ಆ ಮಟ್ಟದ ಅಭಿವೃದ್ಧಿನ ಸಿದ್ದರಾಮಯ್ಯ ಸಾಹೇಬ್ರಾಗ್ಲಿ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರಾಗ್ಲಿ ಮೈಸೂರು ಪ್ರಾಂತ್ಯಕ್ಕೆ ಮಾಡ್ತಾ ಬರ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಭರಪೂರ್ವವಾದ ಕೊಡುಗೆಯನ್ನ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಏನು 45ರಿಂದ 50 ಸಾವಿರ ಕೋಟಿವರೆಗೂ ಆ ಸರ್ಕಾರ 2003ರಿಂದ 18ರವರೆಗೂ ಕೊಟ್ಟಿದೆ. ಮೊನ್ನೆ ಮೈಸೂರು ನಡೆದಂತ ಒಂದು ಸಮಾವೇಶದಲ್ಲಿ 2,500 ಕೋಟಿಯನ್ನ ಮೈಸೂರಿಗೆ ನೀಡಿದ್ದಾರೆ. ಇದರಲ್ಲಿ ವಿಶೇಷ ಏನಂದ್ರೆ ಸಿದ್ದರಾಮಯ್ಯನವರಿಗೆ ಮೈಸೂರು ಬಗ್ಗೆ ಅಪಾರವಾದ ಪ್ರೀತಿ. ಕಾರಣ ಏನಂದ್ರೆ ಅವ್ರ ಹುಟ್ಟೂರಿದು, ಅವ್ರ ತವರು ಜಿಲ್ಲೆ. ವಿಪಕ್ಷಗಳು ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಎನ್ನುವಂತೆ ವರ್ತಿಸ್ತಾ ಇದೆ. ಅದರಿಂದ ಇದನ್ನೆಲ್ಲ ಜನ ಈ ವಿಪಕ್ಷದವರ ನಾಟಕನ ಸೊಪ್ಪಾಕೋದಿಲ್ಲ. 45,000 ಕೋಟಿ ದುಡ್ಡನ್ನ ಮೈಸೂರು ಭಾಗಕ್ಕೆ ವೆಚ್ಚ ಮಾಡಿದ್ದಾರೆ. ಏನ್ ನೀರಾವರಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಅದೇ ರೀತಿ ಮೈಸೂರು ನಗರ ಭಾಗಕ್ಕೆ ಜಯದೇವ ಆಸ್ಪತ್ರೆ ಇರ್ಬೋದು, ಈಗ ಕಿದ್ವಾಯಿ ಆಸ್ಪತ್ರೆ ಇರ್ಬೋದು, ಮೈಸೂರು ನಗರದಲ್ಲಿ ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಆಮೇಲೆ ಮಹಾರಾಣಿ ಕಾಲೇಜು ಡೆವಲಪ್ ಮಾಡ್ತಿರೋದು ಇರ್ಬೋದು, ಮತ್ತೆ ಮೈಸೂರಿಗೆ ಹೊಸದಾಗಿ ಡಿಗ್ರಿ ಕಾಲೇಜ್ಗಳು 4-5 ಡಿಗ್ರಿ ಕಾಲೇಜ್ಗಳಿರ್ಬೋದು, ಡಿಪ್ಲೊಮಾ ಕಾಲೇಜ್ಗಳಿರ್ಬೋದು, ಮತ್ತೆ ರೋಡ್ ಡೆವಲಪ್ಮೆಂಟ್ ಇರ್ಬೋದು. ನೋಡಿ, ಕಾಂಕ್ರೀಟ್ ರಸ್ತೆ ಇಡೀ ದಸರಾ ಏನು ಮೆರವಣಿಗೆ ಹೋಗುತ್ತೆ ಆ ಇಡೀ ರಸ್ತೆ. ಆದ್ರೆ ಸಿದ್ದರಾಮಯ್ಯನವರು ಅವರ ಸರ್ಕಾರ ಬರ್ತಿದ್ದಂಗೆ ಸಯಾಜಿರಾವ್ ರಸ್ತೆ ಪೂರ್ತಿ ಇಡೀ ಮೈಸೂರು ನಗರದಲ್ಲಿ ಯಾವ್ಯಾವ್ದು ಮುಖ್ಯ ರಸ್ತೆಗಳು ಬರುತ್ತೆ ಆ ಎಲ್ಲಾ ಮುಖ್ಯ ರಸ್ತೆಗಳನ್ನ ಕಾಂಕ್ರೀಟ್ ರಸ್ತೆಯಾಗಿ ಪರಿವರ್ತನೆ ಮಾಡಿದ್ರು, ಅಭಿವೃದ್ಧಿ ಮಾಡಿದ್ರು. ಮತ್ತೆ ನೀವು ನೋಡ್ಬೋದು ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಯಾವ ರೀತಿ ಎಷ್ಟು ಭವ್ಯವಾಗಿ ಎಷ್ಟು ಸುಂದರವಾಗಿದೆ. ಯಾವ ಮಟ್ಟ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಅಭಿವೃದ್ಧಿ ಮಾಡಿದ್ದಾರೆ ಅಂದ್ರೆ, ಅದಲ್ಲದೆ ನರಸೀಪುರ ಮತ್ತೆ ಮೈಸೂರು ರಸ್ತೆ ಇರ್ಬೋದು, ಮತ್ತೆ ನಂಜನಗೂಡು ಮೈಸೂರು ರಸ್ತೆ ಇರ್ಬೋದು, ಮತ್ತು ಬನ್ನೂರು ಮತ್ತೆ ಮೈಸೂರು ರಸ್ತೆ ಇರ್ಬೋದು, ಯಾವ ಮಟ್ಟ ಅಭಿವೃದ್ಧಿ ಮಾಡಿದ್ದಾರೆ. ಮತ್ತೆ ಬೆಂಗಳೂರು ಮೈಸೂರು ರಸ್ತೆ ನ್ಯಾಷನಲ್ ಹೈವೇ ಆಗಿದೆ. ಆ ನ್ಯಾಷನಲ್ ಹೈವೇ ಆಗೋದಕ್ಕೆ ಮುಖ್ಯ ಕಾರಣ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಎಸ್ ಸಿ ಮಹದೇವಪ್ಪ ಸಾಹೇಬರು. ಅವರು ದೆಹಲಿಗೆ ಕನಿಷ್ಠ 7-8 ಬಾರಿ ಸುತ್ತಿ ಅವತ್ತೇನ್ ಫರ್ನಾಂಡಿಸ್ ಸಾಹೇಬರು ಮಿನಿಸ್ಟರ್ ಆಗಿದ್ರು, ಏನ್ ಮಾಡ್ಬೇಕು ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಆ ರಸ್ತೆ ಇವತ್ತೇನಾದ್ರು ಆಗಿದ್ರೆ ಬೆಂಗಳೂರು ಮತ್ತು ಮೈಸೂರು ರಸ್ತೆ ಏನಾಗಿದೆ ನ್ಯಾಷನಲ್ ಹೈವೇ, ಆ ಹೈವೇ ಆಗ್ಲಿಕ್ಕೆ ಮುಖ್ಯ ರೂವಾರಿ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಎಸ್ ಸಿ ಮಹದೇವಪ್ಪ ಸಾಹೇಬರು. ಇದೇ ರೀತಿ ಹೇಳಕ್ ಹೋದ್ರೆ ದಿವ್ಸನೇ ಸಾಲಲ್ಲ. ಅದೇ ರೀತಿ ಚಾಮುಂಡಿ ಬೆಟ್ಟದಲ್ಲಿ ಪಾರ್ಕಿಂಗ್ ಯಾರ್ಡ್ ಕಟ್ಟಿದ್ದಾರೆ ಇವತ್ತು. ಮುಂಚೆ ಇದೇ ಬಿಜೆಪಿ ಅವರು ಒಂದಷ್ಟು ಜನ ಮತ್ತೆ ಮನುವಾದಿಗಳೆಲ್ಲ ಸೇರ್ಕೊಂಡು ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಮಾಡಬೇಡಿ, ಹಾಳಾಗುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ರು. ಆದ್ರೆ ಸಿದ್ದರಾಮಯ್ಯನವರು ಛಲದಂಕ ಮಲ್ಲನಂತೆ ಯಾವ್ದಕ್ಕೂ ಎದುರದೆ ಆ ಅಭಿವೃದ್ಧಿ ಮಾಡಿದ್ರಿಂದ ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಯಾವುದೇ ರೀತಿ ಪಾರ್ಕಿಂಗ್ ಸಮಸ್ಯೆ ಇಲ್ಲ. ಅದೇ ರೀತಿ ಮೈಸೂರು ಸುತ್ತಮುತ್ತ ತುಂಬಾ ನಾಲೆಗಳು ಇವತ್ತೇನು ಅಭಿವೃದ್ಧಿ ಆಗ್ತಾ ಇದೆ, ಅದೆಲ್ಲ ಸಿದ್ದರಾಮಯ್ಯನವರ ಕೊಟ್ಟಿರುವಂತ ಕೊಡುಗೆ. ಮತ್ತೆ ಏನು ವಿಶ್ವೇಶ್ವರಯ್ಯ ನಾಲೆ ಇವತ್ತೇನು ಡೆವಲಪ್ಮೆಂಟ್ಗೆ ಅಂತಾನೆ 2,000 ಕೋಟಿ ಅನುದಾನನ 2023 22 23ನೇ ಬಜೆಟ್ ಅಲ್ಲಿ ಸಿದ್ದರಾಮಯ್ಯನವರು 2,000 ಕೋಟಿ ಏನು ನಾಲೆಗಳ ಅಭಿವೃದ್ಧಿಗೆ ಅಂತಾನೆ ಮೀಸಲಿಟ್ಟಿದ್ದಾರೆ. ಅದೇ ರೀತಿ ರೈತರ ಸಾಲ ಮನ್ನಾ ಮುಂತಾದ ಕೊಡುಗೆಗಳನ್ನ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಅವರು ಅತಿ ಹೆಚ್ಚು ಮೈಸೂರು ಭಾಗಕ್ಕೆ ಜಾಸ್ತಿ ಕೊಟ್ಟಿರೋದ್ರಿಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನಂತರ ಯಾರು ದೊಡ್ಡ ಮಟ್ಟದ ಅಭಿವೃದ್ಧಿ ಮಾಡಿದ್ರೆ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಅದು ಸಿದ್ದರಾಮಯ್ಯ ಸಾಹೇಬರು ಮಾತ್ರ. ಅದನ್ನಷ್ಟೇ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿರೋದು. ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ. ನಾನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ವಿರುದ್ಧ ಎಲ್ಲೂ ಹೇಳಿಕೆ ಕೊಟ್ಟಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಂತರ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅತಿ ಹೆಚ್ಚು ಅಭಿವೃದ್ಧಿ ಮಾಡಿದ್ದೆ ಅಂತ ಮಾತ್ರ ನಾನು ಹೇಳಿದ್ದೀನಿ ಅಂತ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ದಾರೆ. ಅದನ್ನಷ್ಟೇ ನಾವ್ ಹೇಳ್ತಾ ಇದೀವಿ. ಆಮೇಲೆ ಈ ಮನುವಾದಿಗಳು ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ಕೂಡ ವಿರೋಧ ಮಾಡಿದ್ರು, ಯಾಕೆಂದ್ರೆ ಅವರು ಮೀಸಲಾತಿ ಪರ ಇದ್ದಾರೆ ಅಂತ. ಅದೇ ರೀತಿ ಇವತ್ತು ಸಿದ್ದರಾಮಯ್ಯನವರು ಕೂಡ ವಿರೋಧ ಮಾಡ್ತಿದ್ದಾರೆ. ಈ ಮನುವಾದಿಗಳಿಗೆ ಎದುರೋ ಮಾತೇ ಇಲ್ಲ, ಎದುರೋ ಪ್ರಶ್ನೆನೂ ಇಲ್ಲ. ಸಿದ್ದರಾಮಯ್ಯ ಸಾಹೇಬರು ಅಭಿವೃದ್ಧಿನ ನಿಲ್ಸಲ್ಲ, ಮೈಸೂರಿನ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗುತ್ತೆ, ಅದನ್ನ ಯಾರು ತಡೆಯೋಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಮುಖ್ಯ ವಿಚಾರ ನಿಮ್ಗೆ ಹೇಳ್ತೀನಿ, ನನಗೆ ನಗು ಬರುತ್ತೆ ವಿಚಾರ ಹೇಳೋದಕ್ಕೆ. ಯಾಕೆ ಅಂತಂದ್ರೆ ಇದೇ 4-5 ತಿಂಗಳು ಮುಂಚೆ ಸಿದ್ದರಾಮಯ್ಯ ಸಾಹೇಬ್ರ ಹೆಸರಲ್ಲಿ ಒಂದು ಮುಖ್ಯ ರಸ್ತೆಗೆ ಹೆಸರಿಡ್ಬೇಕು ಅಂತ ಹೋದಾಗ ಕೆಲವು ವ್ಯಕ್ತಿಗಳು ಹೇಳ್ತಾರೆ, ಸಿದ್ದರಾಮಯ್ಯನವರು ದೊಡ್ಡ ಮಟ್ಟದ ಅಭಿವೃದ್ಧಿ ಮಾಡಿದ್ದಾರೆ, ಆಸ್ಪತ್ರೆಗಳು ಕಟ್ಟಿದ್ದಾರೆ, ರಸ್ತೆಗಳು ಕಟ್ಟಿದ್ದಾರೆ, ಎಲ್ಲಾ ಅಭಿವೃದ್ಧಿ ಮಾಡಿದ್ದಾರೆ ಅಂತ ಇದೇ 4 ತಿಂಗಳು ಮುಂಚೆ ಅದೇ ವ್ಯಕ್ತಿ ಹೇಳಿದ್ದಾರೆ. ಆದ್ರೆ ಈಗ ಸಿದ್ದರಾಮಯ್ಯನವ್ರ ವಿರುದ್ಧ ಮಾತಾಡ್ತಾರೆ, ಅವ್ರು ನೋಡೋದಕ್ಕೆ ನಗು ಬರುತ್ತೆ. ಯೂಟ್ಯೂಬ್ ಅಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡಿ, ಅವ್ರದೇ ವಿಡಿಯೋಗಳು ಸಿಗುತ್ತೆ ನಿಮ್ಗೆ. 4 ತಿಂಗಳು ಮುಂಚೆ ಗೋಸಂಬೆ ತರ ಒಂದ್ ಮಾತು ಹೇಳ್ತಾರೆ, ಬಣ್ಣ ಬದಲಾಯಿಸ್ತಾರೆ. ಇವತ್ತೊಂದ್ ರೀತಿ ಮಾತಾಡ್ತಾರೆ. ಅವರು ಗೋಸಂಬೆ ರೀತಿ ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಾಯಿಸ್ತಾ ಇದಾರೆ. ಅದರಿಂದ ಇಂಥವ್ರ ಮಾತಿಗೆಲ್ಲ ಜನ ಗೌರವ ಕೊಡೋದಿಲ್ಲ. ಈ ನಗೆ ಪಾಟ್ಲು ಗುರಿ ಆಗ್ಬೇಡಿ, ದಯವಿಟ್ಟು ಹೇಳ್ತಾ ಇದೀನಿ. ಗಂಟೆಗೊಂದು ಗಳಿಗೆಗೊಂದು ಮಾತಾಡೋದನ್ನ ಬಿಟ್ರೆ ಜನ ನಿಮಗೆ ರೆಸ್ಪೆಕ್ಟ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಸತ್ಯ ಹೇಳಿ, ಜನ ನಿಮ್ಮನ್ನು ಕೂಡ ಒಪ್ತಾರೆ. ಸುಮ್ನೆ ಗೋಸುಂಬೆ ತರ ಬಣ್ಣ ಬದಲಾಯಿಸಿದ್ರೆ ಜನ ನಿಮ್ಮನ್ನು ಒಪ್ಪಲ್ಲ. ಅದೇ ರೀತಿ ಆಮೇಲೆ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರೊಬ್ರು ಹೇಳಿದ್ದಾರೆ, ಏನು ಜಯದೇವ್ ಆಸ್ಪತ್ರೆ ಕಟ್ಟಿದ್ದು ಕುಮಾರಸ್ವಾಮಿ ಅವರು ಅಂತ. ಸ್ವಾಮಿ, ಜಯದೇವ್ ಆಸ್ಪತ್ರೆ ಕಟ್ಟಿದ್ ಯಾರು ಅಂತ ಇಡೀ ಕರ್ನಾಟಕದ ಜನತೆ ಗೊತ್ತು ಮೈಸೂರು ನಗರದಲ್ಲಿ. ಆಮೇಲೆ ಅದಲ್ಲದೆ ನೀವು ಬನ್ನಿ ಚರ್ಚೆಗೆ ಬನ್ನಿ ಚರ್ಚೆಗೆ ಬನ್ನಿ ಅಂತ ಹೇಳ್ತಾ ಇರ್ತೀರಾ. ನಾನು ಮಾನ್ಯ ಮಾಜಿ ಮಹಾಪೌರರಾದ ರವಿಕುಮಾರ್ ಅವ್ರಿಗೆ ಹೇಳ್ತಾ ಇದೀನಿ, ನಾನು ಬರೋದಕ್ಕೆ ರೆಡಿ ಇದೀನಿ. ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಯಾಗಿ ನಾನೇ ನಿಮ್ ಜೊತೆ ಡಿಬೇಟ್ ಬರ್ತೀನಿ, ಬನ್ನಿ. ಯಾವತ್ ಕರೀತೀರಾ ಅವತ್ತು ನಿಮ್ ಜೊತೆ ಡಿಬೇಟ್ ನಾನು ರೆಡಿ ಇದ್ದೀನಿ.